ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಿರಾ ದಯವಿಟ್ಟು. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡಿ. ಬೆಲ್ ಐಕನ್ ಮಾಡೋದ್ರಿಂದ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ರಾಯರ ಪ್ರಸಾದ ಮನೆಗೆ ಬಂದಿದೆ ಇವತ್ತು. ಸೊ ನೋಡ್ತಾ ಇರ್ಬೋದು, ತುಳಸಿ ಗಿಡಗಳನ್ನು ಕಳಿಸಿದ್ದಾರೆ ಮನೆಗೆ. ತುಂಬ ಖುಷಿ ಆಯಿತು. ಬೆಳಗ್ಗೆನೇ ಎಲ್ಲಿಗಪ್ಪ ಹೋಗೋದಕ್ಕೆ ರೆಡಿ ಆಗಿದ್ದೀವಿ ಅಂದ್ಕೊಂಡಿದ್ದೀರಾ? ಸೊ ತೇಜುಗೆ ಸ್ಕೂಲ್ ಚೇಂಜ್ ಮಾಡಬೇಕು, ಹಾಗಾಗಿ ಒಂದು ಕೆಲವೊಂದು ಸ್ಕೂಲ್ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ಒಂದು ಸ್ಕೂಲ್ ಫೈನಲಿ ಡಿಸಿಷನ್ ಆಗಿದೆ. ಬಟ್ ಅದು ನಮ್ಮ ಮನೆಯಿಂದ ಆ ಸ್ಕೂಲ್ಗೆ ತುಂಬ ದೂರ ಅಂತ ಹೇಳಿ ಇನ್ನೂ ಸ್ವಲ್ಪ ಸ್ಕೂಲ್ಗಳನ್ನ ಸರ್ಚ್ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡಬೇಕು ಸ್ಕೂಲ್ ಚೇಂಜ್ ಮಾಡೋದಕ್ಕೆ ಯಾವ ರೀತಿ ಎಲ್ಲೆಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀವಿ, ನೋಡ್ಕೊಂಡು ಬನ್ನಿ. ಎರಡು ಸ್ಕೂಲ್ನ ನಾವು ಚಾಯ್ಸ್ ಮಾಡಿಟ್ಟಿದ್ವಿ. ಆ ಎರಡು ಸ್ಕೂಲಲ್ಲಿ ಯಾವುದು ಬೆಸ್ಟು ಅಂತ ನೀವೇ ಹೇಳಬೇಕು. ಹೋದ್ವಿ ಫಸ್ಟು ಈ ಸ್ಕೂಲ್ಗೆ ಹೋದಾಗ ಬೆಸ್ಟ್ ಸ್ಕೂಲ್ ಅಂತಲೇ ಹೇಳ್ಬೋದು ಇದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ನನಗೆ ಅವರು ಹೇಳಿದ್ದೆಲ್ಲ ಫಸ್ಟ್ ಇಂಪ್ರೆಷನ್ ಜಾಸ್ತಿ ಆಯಿತು. ಸೊ ಅಡ್ಮಿಷನು ಡೊನೇಷನ್ ನೋಡಿದ್ರೆ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇದೆ. ಸೊ ಹಾಗಾಗಿ ಈ ವರ್ಷ ಏನೋ ಕಟ್ಬಿಡ್ತೀವಿ, ಪ್ರತಿ ವರ್ಷ ಜಾಸ್ತಿ ಜಾಸ್ತಿ ಆದಾಗ ಸೊ ನಮಗೂ ಬರ್ಡನ್ ಆಗುತ್ತೆ. ನಮ್ಮದು ಆಸೆ ಕನಸುಗಳು ಸಣ್ಣ ಪುಟ್ಟ ಕನಸುಗಳಿರುತ್ತೆ, ಅದೆಲ್ಲ ಕಟ್ಟಿ ಮೂಟೆ ಸೈಡ್ಗೆ ಇಡಬೇಕಾಗತ್ತೆ. ಮಾತ್ರ ಕ್ಯಾಂಪಸ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಕೋಚಿಂಗು ಸಹ ಚೆನ್ನಾಗಿದೆ. ಮತ್ತು ಮಕ್ಕಳೇನಾದ್ರು ಡಲ್ ಆದರೆ ಕೌನ್ಸಿಲಿಂಗ್ ಮಾಡೋದಕ್ಕೆ ಅಲ್ಲಿ ಫೆಸಿಲಿಟಿ ಇದೆ. ವೇದ್ ಮ್ಯಾಥ್ಸು ಸಹ ಫೆಸಿಲಿಟಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇಲ್ಲಿ. ಹಾಗಾಗಿ ಇದು ನಮ್ಮ ಬಜೆಟ್ ಮೀರಿ ಇದೆ ಅಂದ್ಬಿಟ್ಟು ನಾವು ಬೇರೆ ಸ್ಕೂಲ್ಗೆ ಹೋದ್ವಿ. ಆ ಸ್ಕೂಲಲ್ಲೂ ಸಹ ಚೆನ್ನಾಗಿದೆ. ಸೊ ಏನು ಅಂದರೆ ಟ್ಯೂಷನ್ಗೆ ಹೋಗೋ ನೆಸೆಸಿಟಿ ಇಲ್ಲ ಇಲ್ಲಿ. ಎರಡು ಗಂಟೆಗೆ ಸ್ಕೂಲ್ ಬಿಡುತ್ತಲ್ವ, ಸೊ ಎಕ್ಸ್ಟ್ರಾ ಟೂ ಅವರ್ಸ್ ಅವರೇ ತಗೊಂಡು ಟ್ಯೂಷನ್ ಥರ ಮಾಡಿ ಮನೆಗೆ ಕಳಿಸ್ತಾರೆ. ಯಾವ ಸ್ಕೂಲ್ ಬೆಸ್ಟು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫೀಸು ಸಹ ಓಕೆ, ಬಟ್ ಮಕ್ಕಳೇನಾದ್ರು ಡಲ್ ಇದ್ದರೆ ಎಕ್ಸ್ಟ್ರಾ ಟೂ ಅವರ್ಸ್ ಅವರೇ ತೊಗೊಂಡು ಮನೆಗೆ ಕಳಿಸ್ತಾರೆ. ತುಂಬ ನೀಟ್ ಆ್ಯಂಡ್ ಡಿಸಿಪ್ಲಿನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಮಗೆ ಇದು ಇಷ್ಟ ಆಯಿತು. ಫೀಸು ಸಹ ಓಕೆ, ಅಷ್ಟು ಕಾಸ್ಟ್ಲಿ ಅನಿಸಿಲ್ಲ.